ಆಹಾಹಾ, ಮನಿ ಎಂತ ದೊಡ್ಡ ಮನಿ, ನನ್ನ ಮನಿಗಿಂತ ದೊಡ್ಡದೈತಲ್ವ ಇದು. ಇವ್ರ ಮನೆ ದರಿದ್ರ ಲಕ್ಷ್ಮಿನ ನಮ್ಮ ಮನೆಗೆ ಕಳಿಸಿ, ಇವ್ರು ನೋಡಿದ್ರೆ ಇಷ್ಟು ದೊಡ್ಡ ಮನೆ ಕಟ್ಕೊಂಡ್ರಲ್ಲಪ್ಪ. ಹೊಟ್ಟಿ ದಗದಗ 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 ಅಂತ ಉರಿತತಿ. ಹ್ಮ್. ಏನ್ ಮಾಡಕ್ಕಾಕತ್ತಿ, ನನ್ನ ಕರ್ಮ ಎಲ್ಲ ಹಾಳಾದ್ದು. ಮೊದ್ಲೇ ಇಷ್ಟು ಶ್ರೀಮಂತರು ಇದ್ದಿದ್ರಂದ್ರೆ ಜಗ್ಗಷ್ಟು ವರದಕ್ಷಿಣೆ ಕೇಳ್ಬೋದಾಗಿತ್ತಾ. ಹೋಗ್ಲಿ ಬಿಡು. ಒಂದ್ ರೀತಿ ಇವ್ರ ಮಗಳು ನನ್ನ ಮಗನ ಮದುವೆ ಮಾಡ್ಕೊಂಡಿದ್ದು ಒಳ್ಳೇದೇ ಆತು. ಇವ್ರಿಷ್ಟು ಶ್ರೀಮಂತರಿದ್ದು ನಾವು ಆ ಗುಡಿಸಲ್ದಾಗಿದ್ದಿದ್ರೆ ಇವ್ರು ಯಾಕೆ ಇಕ್ಕಿ ಮಗಳನ್ನ ನನ್ನ ಮಗಗೆ ಕೊಡ್ತಿದ್ರು? ಹ್ಮ್ ಒಳ್ಳೇದಾತ. ಮದ್ವೆ ಆದ್ಮೇಲೆ ಶ್ರೀಮಂತಿಕೆ ಬಂದತಿ ಇವರಿಗೆ. ಹ್ಮ್ ಹೆಂಗಾರ ಮಾಡಿ ಇವ್ರ ಮನೆ ಅಂದ್ ಹುಡುಗ ನನ್ನ ಮಗಳನ್ನ ತೊಡಸ್ಬಿಡ್ಬೇಕು. ಏನು ಇನ್ನೊಂದು ಆರೇಳು ವರ್ಷ ಅಂದ್ರೆ ನನ್ನ ಮಗಳು ದುಡಿಕೆ ಕಾಳ. ದೊಡ್ಡಕ್ಕೆ ಆದ್ಲಂದ್ರೆ ಯಾವ ಓದ್ ಬೇಡ ಏನು ಬೇಡ, ಮೊದ್ಲು ಮದ್ವೆ ಮಾಡ್ಬಿಡ್ಬೇಕು. ಈಗ ನಿಮ್ಮ ಮಾವನ್ ಮನಿವಾ?
ಐ ಜ್ಯೋತಿ ಬಾಯಿಲೆ. ಅಯ್ಯೋ ಅತ್ತಿ, ತಪ್ಪಾತು, ನಿನ್ ಮಗಳು ಕೂಟ ಆಟಾಡಲ್ಲ ಬಿಡು. ಹ್ಮ್ ಆತಾತ್, ನಾನ್ ನಿಮ್ ಮಗಳ ಜೊತೆ ಆಟಾಡಲ್ಲ, ಆಡಿದ್ರು ನೀವು ಬೈತೀರಿ.
ಏ ತಮಣಿ, ಆಟಾಡು, ಈಕಿನ್ ಕರ್ಕೊಂಡೆ ಆಟಾಡಪ್ಪ. ಆ, ಯಾಕಂದ್ರ ಆಕಿ ಒಬ್ಬಾಕಿ ಬೇಜಾರಕೈತೆ ಅನ್ನಕತ್ತಿದ್ಲ, ಅದಕ್ಕೆ ಕರ್ಕೊಂಡು ಆಟಾಡ ಆಟಾಡ ಹೋಗು.
ಮತ್ ನೀವು ನಮ್ಮ ಮಗಳು ಕೂಟ ಆಟಾಡ್ಬೇಡ ಅಂತ ಅವಾಗೆಲ್ಲ ಬೈತಿದ್ರಲ್ಲ.
ಅದ ಅವಾಗ, ಈಗಲ್ಲ. ಆ, ಕರ್ಕೊಂಡು ಕರ್ಕೊಂಡು.
ಏ ಬಾರಿ, ಅಲ್ಲೆಲ್ಲಾರು ಹೊಲಕ್ ಹೊಂಟೇವ್ ಆಟಾಡಕ.
ಆಹಾ, ಆ, ಗಿರ್ಜಿ, ಹ್ಮ್ ಆ, ಗಿರ್ಜಾ ಗಿರ್ಜಾ, ಏನ್ ಮಾಡತ್ತೀಯ? ಓ ರೇಣುಕ, ಬಾರ್ ಬೇ, ಒಳಗ್ ಬಾ. ಹಾ ಹಾ ಬರ್ತೇನೆ ಏ, ನಡಿ. ಏ ಏ, ಹಂಗೆ ಹೊರಗೆ ನಿಂತು ನೋಡತ್ತಿದ್ದೆ. ಮನಿ ಹೊರಗಿಂದ ಭಾಳ ಚಂದಾಗೈತೆ, ಮಸ್ತಾಗಿತ್ತು ಬಿಡ. ನಾನು ಓಪನಿಂಗ್ ಬಂದಕ್ಕೆ ವಾಪಸ್ ಈ ಕಡೆಯಲ್ಲಿ ತಲೆನೇ ಹಾಕಿಲ್ಲ. ಆ ಇದ್ದಿದ್ದ ಜಾಗ ಕೊಟ್ಟು ಇದನ್ನ ತಗೊಂಡ್ರಲ್ಲ ನೀವು. ಹ್ಮ್ ಚಂದಾಗೈತೆ ಚಂದಾಗೈತಿ. ಆ ಹಂಚು ಗಿಂಚು ಎಲ್ಲ ಕರೆ ಕರೆನ ಅಂದಿರ್ಬೇಕು. ಸಿಮೆಂಟ್ ಎಲ್ಲ ಮಾಡಿ ಪೇಂಟ್ ಹೊಡೆದಾರ ನಂಗೆ.
ಹ್ಞೂ, ನನಗೆ ಈ ತರ ಹಂಚಿನ ಮನೆ ಕಟ್ಟಿಸ್ಬೇಕನ್ನೋದು ಭಾಳ ಇತ್ತು ತಲ್ಯಾಗ. ಆ ಹಂಚು ಇವೆಲ್ಲ ತರಕ್ ಹೋದ್ರೆ ಈಗ ಸುಮಾರು ರೇಟ್ ಆಕತಿ. ಆಮೇಲೆ ಹಂಚ್ ಹಾಕ್ಸಿ ಪೂರ್ಗಣ್ಸಕ್ ಹೌದನವ, ಅದಕ್ಕೆ ಬೇಡ ಅಂತ ಸಿಮೆಂಟ್ ಟೈಪ್ ಎಲ್ಲ ಹಂಚಿನ ಗತಿನ ಮಾಡಿಸಿ ಅದಕ್ಕೆ ಹಂಚಿನ ಕಲರ್ ಹೊಡ್ಸ್ಬಿಟ್ಟೆ. ಹಾ.
ಚಲೋ ಚಲೋ ಬಿಡ.
ಬಾ ಒಳಗ್ ಬಾ, ಇಲ್ಲೇ ನಿಂತಿಯಲ್ಲ.
ಹಾ, ಹೆಂಗಾರ ಮಾತಾಡಿ ನನ್ನ ಮಗಗ ಒಂದು ಕಾರ್ ತಗೋಬೇಕು ಈಕಿ ಕಡೆಯಿಂದನ. ಗಿರ್ಜಿ, ಏನ್ ಚಂದ ಮಾಡ್ಸಿರ್ಲೆ ಒಳಗರ.
ನೋಡಿ ಅಲ್ಲ ರೇಣವ, ಮನೆ ಓಪನಿಂಗ್ ಬಂದಾಗ ನೋಡಿ ಅಲ್ಲ, ಯಾಕೆ ನೆನಪಾರಿದೇನ ಹೆಂಗ? ಬಾ ಕುಂದ್ರ ಬಾ.
ಹ್ಞೂ, ನೋಡಿದ್ದೆ. ಅವತ್ತು ಗದ್ಲು ಭಾಳ ಇತ್ತಲ್ಲಿವ ಮನ್ಯಾಗ. ಏನ್ ಮಂದಿ ಬಂದಾರ ಓಪನಿಂಗ್ ಅಂತೇಳಿ ಗದ್ಲು ಭಾಳ ಇತ್ತು, ಅದಕ್ಕೆ ನೋಡಕ್ ಆಗಿರ್ಲಿಲ್ಲ ಚಂದಾಗಿ. ಹ್ಮ್ ಈಗ ನೋಡಾತೀನಿ ನೋಡಿ, ಚಂದಾಗಿ ಲಕ್ಷ ಕೊಟ್ಟು. ಭಾಳ ಚಂದಾಗೈತಿ ಮನಿ ಮಾತ್ರ ಗಿರ್ಜಿ. ಆ ಆದ್ರ ಒಂದ ಯಾಕನವ ನನಗ
ಯಾಕಂತಾರ ರಾಗ ಹೇಳತಿ?
ಏನಿಲ್ಲ. ಅಯ್ಯೋ, ನನ್ನ ಮನೆ ರಾಡಿ ಏನ್ ಕೇಳ್ತೀವ ಪಾಪಿಗೆ, ಅದನ್ನ ಹೇಳ್ಕೊಳಕ ಬಂದ್ಲ ಅಂತ ತಿಳ್ಕೊತೀಯ ಏನವ ನೀನು?
ಏ, ನನ್ ಮನಿ ಬೇರೆ ನಿನ್ ಮನಿ ಬೇರೆನ? ನನ್ ಮಗಳು ಅಲ್ಲೇ ಇಲ್ಲನ? ಹೇಳ ರೇಣವ, ಏನಾತ?
ಓ ರೇಣವಾರ್ ಬಂದಾರ, ಬಡಿವಾರ್ ರೇಣವಾರ್ ಬಡಿವಾರ್ ಮಾಡ್ಕೊಂತ ನಮ್ಮ ಮನಿ ಕಡೆ ಬಂದ್ಬಿಟ್ರಲ್ಲ, ಏನ್ ಸಮಾಚಾರ? ಎಲ್ಲ ಘಾಟಿ ಮುದ್ಕಿ. ಏ ಏನಿಲ್ಲ ಬಿಡ್ಬೆ, ಹಂಗ ಬನ್ನಿ ಅಡ್ಡಾಡ್ಕೊಂತ. ಹೌದು, ಏನ ಕೇಳ್ಬೇಕು ಅನ್ಯವ ಲಕ್ಷಣ ಹಾರ್ಬಿಟ್ಟೆ. ಹ್ಮ್.
ಇದು ಮಗಳನ್ನ ಕರೆಯೋದು ಕಳ್ಸೋದು ಕಡಿಮೆ ಮಾಡ್ಬಿಟ್ಟಿಯಲ್ಲ, ಯಾಕ? ಮಗಳದಾಳಂತೆ ಮರ್ತ ಬಿಟ್ಟೆನ ಹೆಂಗ? ಆ ಏನಂದಿಲ್ಲ, ಮಾನ ಮರ್ಯಾದೆ ಮರ್ತ ಬಿಟ್ಟಿರೆ ಯಾಕ? ಕಡಿಕೆ ಒಂದ್ ಸಣ್ಣಗೆ ಆ ಮಾನ ಮರ್ಯಾದೆ ಮರ್ತಿರಲ್ಲ ಅಂತ. ನಾವೇನ್ ಮಾನ ಮರ್ಯಾದೆ ಇಲ್ದಂಗ ನಡ್ಕೊಂಡ್ವಿ ನಿನಗ ಹೇಳ? ಏನ್ ಮಾನ ಮರ್ಯಾದೆ ಇಲ್ದಂಗ ನಡ್ಕೊಂಡ್ವಿ? ನೋಡಕ್ ಬಂದಿದ್ದೇನ್ ನೀನು? ಅಲ್ಲಲೇ ಇಂಥ ದೊಡ್ಡ ಮನಿ ಕಟ್ಟಿಸಿ ನನ್ನ ಮಗ ಬಂಗಾರದಂಗ ಇಟ್ಟಾನ ನಮ್ಮನ್ನ. ಮೊದ್ಲೇನ ಸಾಲ್ಗಾರ ಬರ್ತಿದ್ರು, ಈಗ ಯಾರ ಬರ್ತಾರನ ಬಂಗಾರ ನೋಡುನು? ಆ ಮನುಷ್ಯ ಒಮ್ಮೆ ಬುದ್ಧಿ ಕಲಿತಾನ. ಈಗ ನಾವು ಬೇಕಾದಾಗ ಅದೇವಿ. ಈಗ ಯಾಕ ಮಾನ್ಗೆ ಇದು ಮಾನ ಮರ್ಯಾದೆ ಐತಿಲ್ಲ ಅಂತ ಕೇಳ್ತಿಯಲ್ಲ, ನಿನಗೈತೆ ನೋಡ್ಕೋ. ಅಯ್ಯೋ ಮಾನ ಮರ್ಯಾದೆ ಎಲ್ಲ ಮರ್ತ ಬಿಟ್ಟಿರೇನ ಅಂದೆ ಮಗಳನ್ನ ಮೊಮ್ಮಗಳನ್ನ. ಮೊಮ್ಮಗಳ ಮೊಮ್ಮಗಳ ಯಾಕೆ ಬಂದಿಯಾನ? ಬರ್ತಾಳ, ಆಕಿದ ಕೆಲಸ ಏನು ಇರಕ್ಕಿಲ್ಲ. ಇತ್ತಾಗ ಆಶೆ ಹೋದ್ಲಂದ್ರ ಬರ್ತಿದ್ಲಕ್ಕಿ. ಹಾ ಏನ್ ಇದ್ದಿರಕ್ಕಿಲ್ಲ, ಅದಕ್ಕೆ ಅಲ್ಲೇ ಅದಾಳ. ಇಲ್ಲಾಂದ್ರೆ ಬರೋದು ಹೋಗೋದು ಮಾಡ್ತಿರ್ತಾಳ. ಆಕಿನ್ ಮರ್ತೇವೆ ಅಂತ ನಿನಗೆ ಯಾರು ಹೇಳಿದ್ದೆ? ಹೇಳಕ್ ಏನೈತಿ ಮತ್ತೆ? ಇಷ್ಟೆಲ್ಲ ಮನಿ ಕಟ್ಕೊಂಡಿರಿ, ಇಷ್ಟೆಲ್ಲ ಆರಾಮಾಗದಿರಿ, ಇಷ್ಟೆಲ್ಲ ಮಾಡ್ಕೊಂಡ್ರು ಹಳ್ಯಾಗ ಒಂದ್ ಏನಾರ ಕೊಟ್ರನ, ಮಗಳಿಗ್ಯಾರ ಒಂದ್ ಏನಾರ ಕೊಟ್ರನ? ಏನೂ ಇಲ್ಲ.
ಯಾಕ ರೇಣ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಿ? ಏನ್ ಕಡಿಮೆ ಮಾಡೇವಿ ಹೇಳ? ಅವತ್ತ ಮಗಳಿಗೆ ಬಾರವಾ ಒಂಚೂರು ಲಾಭ ಆಗ್ತಿದ್ದಂಗ ಬಾರ, ನಿಂಗೆ ಏನ್ ಬೇಕು ಹೇಳು ಕೊಡಿಸ್ತೇನೆ ಅಂದೆ. ಬ್ಯಾಡ್ಯವ, ಮೊದಲು ನೀವು ಚಲೋ ಆಗ್ರಿ, ನಿಮ್ದೇ ಪಾಪ ಇಷ್ಟು ವಜ್ಜೈತಿ ಸಾಲ್ಗಾರ ಸಂಕಟ, ಇದ್ರಾಗ ಮತ್ತೆ ನನಗೆ ಅದನ್ನ ಕೊಡ್ಸಿ ಇದನ್ನ ಕೊಡ್ಸಂತ ಯಾ ಬಾಯ್ಲೆ ಕೇಳಿ ಬ್ಯಾಡ್ಯವ ನನಗೇನು ಬೇಡ ಅಂದ್ಲ. ಹಂಗಾರ ಆತವ ಆತ, ನಿನ್ನ ಮನ್ಸಿಗೆ ಹೆಂಗ ಅನಿಸುತ್ತೆ ಹಂಗೆ ಮಾಡು, ನಿನ್ಗೆ ಯಾವತ್ತು ಏನು ಬೇಕು ಅನಿಸುತ್ತೆ ಅವತ್ತು ಕೇಳು ಕೊಡಿಸ್ತೇನೆ. ಈಗ ಸದ್ಯ ನಾವು ಒಂದು ಮನುಷ್ಯರಕ್ಕೆ ಹಂಗಾರ ಅಂತ ಸುಮ್ಮನಾದ್ವಿ. ನೀ ಮಾತಾಡೋದು ನೋಡಿದ್ರೆ ಅಯ್ಯೋ ದೇವ್ರೆ ಅನ್ಬೇಕು.
ಆಕಿ ಏನ ಬೇಡ ಅಂತಾಳ. ಅಲ್ಲ ಗಿರ್ಜಿ, ನೀವು ಮದ್ವೆಗೆ ಏನು ಕೊಟ್ರಿವಾ? ಏನು ಕೊಟ್ಟಿಲ್ಲ. ನಾನು ಕೇಳಿ ಈಗ ಕೇಳಿದ್ರೆ ನಿಮಗೆ ಎಲ್ಲದ ಹತ್ಬೇಕು ಬಿಡು, ಮೊಮ್ಮಕ್ಕಳದು. ಇನ್ನು ನಂದೇನು ನಿಮ್ಗೆ ಹೆದರಿಕಿಲ್ಲ ಬೆದರಿಕಿಲ್ಲ ಅನ್ನಂಗೆ ಐತಿ ಬಿಡು, ಅದು ಹೋಲಿ. ಆದ್ರೆ ಹಳ್ಯಾಗ ನಿಮ್ಗೆ ಎಷ್ಟು ಸಹಾಯ ಮಾಡ್ಯಾನವ, ಏನೇನೆಲ್ಲ ಇದು ಮಾಡ್ಯಾನ, ಅವಂಗೊಂದು ಏನಾರ ಕೊಟ್ಟಿರೇನ ಗಿರ್ಜಿ? ಕರೆ ಹೇಳಿ ನೀವ ನೋಡುನು.
ಅಲ್ಲ ಹಳ್ಯಾನು ಅವನ ಮಗಾನು ಅವನ, ಅಲ್ಲ ನಾವು ಅವಂಗ ಏನು ಕೊಡಾಕ ಏನೈತಿ ಅವ, ಪಾಪ ಒಳ್ಳೆ ಮನುಷ್ಯ ಅದನವ. ಕೇಳಿದೆ ನಾವು ಏನಾರ ಬೇಕನಪ್ಪ ಕೇಳು ಅಂತೇಳಿ. ಅತ್ತಿಯರ ಏನು ಬೇಡ್ರಿ, ನಿಮ್ಮ ಪಾಡಿ ನೀವು ಚಂದಾಗಿರ್ರಿ, ನೀವು ನೆಟ್ಟಗ ಗಂಡ ಹೆಂಡತಿ ಇದ್ರೆ ನನ್ನ ಹೆಂಡತಿ ಖುಷಿಯಾಗಿರ್ತಾಳ, ಅಕ್ಕಿ ಖುಷಿಯಾಗಿದ್ರೆ ನಮ್ಗಷ್ಟೇ ಸಾಕು ಅಂತೇಳಿ ಅವನು ಅಂದ. ಹಂಗಂದ್ಮೇಲೆ ನಾವರ ಏನು ಮಾಡೋಣ ಹೇಳ? ಕೊಡ್ತೀವಿ, ಕೊಡು ಟೈಮಿಗೆಲ್ಲ ಕೊಡ್ತೇವಿ. ಈಗ ಸದ್ಯ ಈಗ ಸದ್ಯ ಅವನು ಬೇಡ ಅಂದ, ನಾವು ಸುಮ್ಮನೆ ಅದಷ್ಟೇ. ಈಗ ಇಷ್ಟ್ರಾಗ ಮತ್ತೊಳ್ಳಿ ನನ್ನ ಮಗಳ ಮೊಮ್ಮಗಳು ದೊಡ್ಡಕ್ಕೆ ಕಳ ಇಲ್ಲ ಬ್ಯಾರೆ ಏನಾರ ಹಂಗ ಬಂದ ಬರ್ತಾವಲ್ಲ ಅವಾಗ ಮಾಡೋದವ.
ಹಾ ಮಾತಿಗೆ ಅಂತ ಹೇಳು, ಮಗ ಇದ್ದಂಗೆ ಮಗ ಇದ್ದಂಗೆ ಅಂತೇಳಿ. ಮಗ ಅದಾನಲ್ಲ ಇವ, ಇನ್ನೂ ನಿನ್ನ ಮಗ ಇಲ್ಲಪ್ಪ. ನನ್ನ ಸೊಸಿ ಒಬ್ಬೇಕೆ ನಿನ್ನ ಮಗಳಾಗಿದ್ಲಂದ್ರೆ ನಾನು ಇನ್ನೇನು ಕೇಳ್ತಿದ್ದಿಲ್ಲ ಬಿಡು, ಎಂದರ ಒಂದಿನ ನನ್ನ ಮಗ್ಗ ಬರ್ತತಿ ಅಂತಿದ್ದೆ. ಈಗ ಹೌದಾ ನಂಗೆ ಮಗ ಅದಾನವ, ಈಗ ಯಾಕೆ ನಮಗೆ ಬರ್ತತದು? ನನ್ನ ಮಗ್ಗ ಯಾಕೆ ಬರ್ತತಿ? ಹೌದಿಲ್ಲ? ಅದಕ್ಕೆ ಈಗ ನೋಡವ, ಮದುವೆಗೆ ಏನು ಕೊಡ್ಲಾರ್ದನ್ನ ಈಗಾರ ಕೊಡ್ರಿ. ನಾ ಬಾಯಿ ಬಿಟ್ಟ ಕೇಳ್ತೇನೆ, ನಮ್ದು ಅದ್ರಾಗ ಏನೈತಿ? ಅದ್ರಾಗ ಏನೋ ಹೋಟೆಲ್ ದಂಧೆ ಬೇರೆ ಮಾಡ್ತೀನಿ ಅಂದಾನಂತ ನಿನ್ನ ಗಂಡ, ನನ್ನ ಗಂಡನ ಕುಡ್ಸೇರಿ. ಹಾಂ ಅದಕ್ಕೆ ನೀವು ಅವೆಲ್ಲ ಏನೇನು ದಂಧೆ ಮಾಡ್ಕೋತೀರ ಮಾಡ್ಕೊರ್ರಿ. ಒಟ್ಟು ನಮ್ಮ ಈ ಮಗ್ಗ ಏನು ಕೊಡ್ಬೇಕು ಅದನ್ನ ಕೊಟ್ಬಿಡ್ರಿ.
ಆಯ್ತು ತೋರಣವ, ಈಗ ಇವ್ರು ಬರಲಿ ಹೇಳ್ತೇನಂತ. ಆದ್ರೆ ಸದ್ಯ ಮಾತ್ರ ಈಗ ರೊಕ್ಕಿಲ್ಲ. ನಿಂಗೆ ಸುಳ್ಳು ಹೇಳಿದ್ರು ನಂಬ್ತಿ, ಕರೆ ಹೇಳಿದ್ರು ನಂಬ್ತಿ, ಸದ್ಯ ಮಾತ್ರ ರೊಕ್ಕಿಲ್ಲ. ಯಾಕಂದ್ರೆ ಇವ್ರು ಅದೇನೋ ಹೋಟೆಲ್ ದಂಧೆ ಅಂದಲ್ಲ ನೀನು, ಅದಕ್ಕೆ ಹಾಕ್ಬೇಕಂತ ತೆಗೆದಿಟ್ಟಾರ. ಉಳಿದಿದ್ದು ನಾವು ಈಗ ದುಡ್ಕೊಳಕತ್ತೇವಲ್ಲ, ಆ ಅಂಗಡಿಗೆ ನಾವು ಹಾಕೇವಿ, ಕೆಲವೊಂದಿಷ್ಟು ಹುಡುಗನ ಸಾಲಿಗೆ ಸೇರ್ಸೇವಿ. ಹಿಂಗೆ ಖರ್ಚು ಮ್ಯಾಗ ಖರ್ಚಂತಾಗಿ ಸ್ವಲ್ಪ ಕಡಿಮೆ ಆಗೈತಿ. ಹೇಳು
ನೋಡ್ ಮತ್ತೆ ನಾ ಹೇಳೇನಿ ಹಂಗ ನನ್ನ ಮಗನ ಮುಂದೆ ಹೇಳಿ ಮತ್ತೆ ಚಾಡ ಚುಚ್ಚಬೇಡವ ಅದನ್ನ. ಹ್ಞೂ ಏನ ನೀನು ಹಳೆ ಕೊಡ್ಬೇಕನ್ನೋ ಪ್ರೀತಿ ಇದ್ರೆ ಕೊಡು, ಇಲ್ಲ ಅಂದ್ರೆ ಇಲ್ಲ, ಇದ್ರ ಮೇಲೆ ನಿಂಗೆ ಬಿಟ್ಟಿದ್ದೆ. ಬರ್ತೇನೆ ಹಂಗಾರೆ ನಾನು. ಏನು
ಇಲ್ಲಿ ಮಠ ಬಂದು ಇವತ್ತು ಚಾ ಕುಡ್ದು.
ಬೇಡ ಬೇಡ, ಚಾಗಿ ಎಲ್ಲ ಏನು ಬೇಡ, ಮನಿ ನೋಡೇ ಹೊಟ್ಟೆ ತುಂಬ ನಂದು ಹಾಲು ಕುಡ್ದಂಗೆ ಆತ. <laughs> ಬರ್ತೇನೆ ತಗೋ. ಹ್ಞೂ ಅವನು ಅನ್ನಕತ್ತಿದ್ದ ಅದಕ್ಕೆ ಗಿರ್ಜಿ, ಯಾಕೆ ನಾನು ಅಂದನಂತ ತಿಳ್ಕೊಬೇಡ ಮತ್ತೆ. ಅವ ನೀ ಕೇಳಿದಂದ್ರೆ ಇಲ್ಲ ನಾ ಅಂದಿಲ್ಲ ಅಂತಾನ, ಆದ್ರೆ ಅವನ ಮನ್ಸಿನಾಗೂ ಬೇಜಾರೈತಿ. ಯಾಕಂದ್ರೆ ನಮ್ಮ ಅತ್ತಿ ಮಾವ ಇಷ್ಟೆಲ್ಲ ಇದು ಮಾಡಿದ್ರು ನನಗೊಂದು ಏನು ಕೊಡ್ಲಿಲ್ಲಲ್ಲ ಅಂತೇಳಿ ಅವ್ನು ಬೇಜಾರೈತಿ ಗಿರ್ಜಿ, ಅವ ಹೇಳ್ಕೊಳ್ಳೋದಿಲ್ಲ ಅಷ್ಟೇ.
ಏನು ನಿನ್ನ ಮಗ್ಗ ಬೇಜಾರೈತೆ? ನಮ್ಮ ಮುಂದೆ ಅನ್ಬೋದಿತ್ತಲ್ಲೇವ ಅದನ್ನ.
ಹೆಂಗಂತಾನ ಅದ್ನೆಲ್ಲ ನೀವ ತಿಳ್ಕೊಬೇಕಪ್ಪ, ನೀವಿಗೆ ಅದು ಅರ್ಥ ಆಗ್ಬೇಕು.
ಹೌದಲ್ಲ, ಆಯ್ತು ಬಿಡು, ಹೋಗ್ಲಿ. ಅಲ್ಲ ನನ್ನ ಮಗಳು ಒಂದು ಮಾತಂದಿಲ್ಲ.
ಅದೇ ಹೇಳಿದ್ದೆ ಆಕಿ ಅದೆಲ್ಲ ಅನ್ನೋದಿಲ್ಲ, ನೀನೇ ತಿಳ್ಕೊಂಡು ಕೊಡು ಕೊಟ್ಟು ಏನಾರ.
ಹ್ಞೂ ಸರಿ, ಇವ್ರು ಬರ್ಲಿ, ಬಂದು ನಿಂಗೆ ಹೇಳಿ ವ್ಯವಸ್ಥೆ ಮಾಡಿಸ್ತೀನಿ.
ಹಾಂ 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 ಸರಿ ಸರಿ, ವ್ಯವಸ್ಥೆ ಮಾಡ್ಸ ಮತ್ತೆ, ಹಂಗ ಬಿಡಬೇಡ. ಏನ ಏನಂತಕ್ಕಿದೆ ತಿಂಡ ಬಡಕಿದೆ?
ಹಾ, ವರದಕ್ಷಿಣೆ ಕೊಡ್ಬೇಕಂತ, ವರದಕ್ಷಿಣೆ.
ಈಗ ವರದಕ್ಷಿಣೆ ಇದಕ್ಕೇನ ಇದನ್ನೇನ ಮತ್ತೆ ನನ್ನ ಬಾಯಿಗೆ ಬೇರೆ ಬರ್ತತಿ, ಮನುಷ್ಯರ್ದಾಗ ಐತಂತ ಏನ್ ಇದೇನು ದನಗಿಂದಾಗ ಐತೆ ಇದು? ಈಗ ಯಾವ ವರದಕ್ಷಿಣೆ ಕೊಡ್ತಾರ? ಮದುವೆ ಆತ್, ಮಕ್ಕಳಾತ್, ಮೊಮ್ಮಕ್ಳು ಕಾಣ್ತ, ಮತ್ತೇನ್ ಇವ್ರದ್ದು ವರದಕ್ಷಿಣೆ ಅಂತ ರಾಡಿ? ಆ ನೀನ ನೀನ ನೀ ಆಗೋದಿಲ್ಲ ಅಂತ ಹೇಳಿದೆ ಇಲ್ಲ?
ಆಗೋದಿಲ್ಲ ಅಂತ ಹೇಳಕ್ ಏನೈತಿ ಬೇ, ಏನಾರು ಮಾಡಿಸಿದ್ರು ನನ್ನ ಮಗಳಿಗೆ ಏನಾರ ಒಂದು ಮಾಡಿಸ್ತೇನೆ ಅಷ್ಟೇ. ಇಷ್ಟಕ್ಕೂ ಪಾಪ ಹಳೆಯ ಒಂದು ಟೈಮ್ನ ನಮಗೆ ಜಗ್ಗ ಆಸರಾಗ್ಯಾನ, ಅವಂಗ ನಾ ಹೆಂಗಿಲ್ಲ ಅಂದ್ಲಿ. ಅವಾಗ ನಮ್ಮ ಕಡೆ ರೊಕ್ಕ ಬಂದಾಗ ಏನಾರ ಬೇಕನಪ್ಪ ಕೊಡಿಸ್ಬಿಡ್ತೇವೆ ತಗೋ ಅಂದ್ವಿ. ಬೇಡ ನೀವಿಬ್ರು ಚಲೋ ಆಗ್ರಿ ಅಂದ್ರೆ ಅವ್ರಿಬ್ರು. ಈಗ ಈಕಿ ಬಂದು ಕೇಳ್ತಾ ಅದಾಳ, ಮಗನ ಮೇಲೆ ಹಾಕ್ತಾಳ. ಬಸ್ಸು ಏನು ಹಂಗೆ ಅಂದಿರಕ್ಕಿಲ್ಲ ಅಂತ ಅನಿಸ್ತತ್ ನನಗೆ. ಏನಪ್ಪ ಒಟ್ಕೊಂಡವ್ರು ಯಾರು ಇರ್ಲಿ, ಅವ ಏನು ಅಂದಿರಂಗಿಲ್ಲ ಅಂತೇಳಿ ಇಟ್ಕೊಳ್ಳೋಣ. ಆದರೂ ಈಕೆ ಅಂದಾಳ ಅಂದಮೇಲೆ ಏನಾರ ಒಂದು ಕೊಡ್ಸಾನ ಪಾಪ ಅವಂಗು. ಹ್ಞೂ
ಹ್ಞೂ ಅಂದೇನ್ ಮತ್ತೆ?
ನೋಡೋಣ ಅಂತ ಹೇಳೇನಿ.
ಹ್ಞೂ ಏನು ಮಾಡಕ್ಕಾಕತಿ, ಹೋಲ್ ಬಿಡು. ನನ್ನ ಮೊಮ್ಮಗಳಿಗೆ ಎಲ್ಲ ಏನು ಕೊಟ್ರು ಮಾಡಿ ಮಾಡಿ ಹೋಲ್, ಏನು ಮಾಡ್ತಿ ಮಾಡು.
ಗಿರ್ಜಿ, ನನ್ನ ಮಗ ಎಲ್ಲಿ? ನನ್ನ ಮಗ ನನ್ನ ಅದೃಷ್ಟ ಅದೃಷ್ಟ ಅವ ಹುಟ್ಟಿದ ಮೇಲೆ ನಾನು ನೋಡ ಲಕ್ ಹೆಂಗ್ ತಿರ್ಗೈತಿ.
ಯಾಕ್ರಿ ಏನಾತ?
ಏನಾತ? ಆ ಮೂಲಿ ಮನಿ ಆ, ಬಾಯ ಬರುವಲ್ದಲ್ಲ ಮರೆ, ಪ್ರದೀಪ್ ಅಂತೇಳಿ ಆ ಬೆಂಗಳೂರಾಗಿದ್ದ, ಇಂಜಿನಿಯರಿಂಗ್ ಮಾಡ್ಕೊಂಡು ಆ, ಬಂದಾನ ಅಂತ ಹೇಳಿದ್ನಲ್ಲ ಸುದ್ದಿ.
ಹಾಂ.
ಹಾ, ಅವನೇ ಯಾವ್ದಾರ ಒಂದು ಜಾಗ ಇದ್ರ ನೋಡಪ್ಪ ಅಂತ ಹೇಳಿದ್ದ. ಹೇಳಿದ್ದಕ್ಕೆ ನಾನು ಮೊದ್ಲ ಕೇಳಿಟ್ಕೊಂಡಿದ್ದೆ.
ಕರಡಿಕೊಪ್ಪದಾಗ ಎರಡು ಗುಂಟೆ ಜಾಗ ಐತಿ. ಎರಡು ಗುಂಟೆ ಜಾಗ ಅಂತಂದ್ರೆ ಎಷ್ಟು ಅವ್ರಿಗೆ ಅದು ಸ್ಕ್ವೇರ್ ಫೀಟ್ ಒಂಬೈನೂರು ರೂಪಾಯಿದಂಗೆ ಕೊಡ್ತೇನೆ ಅಂತ ಹೇಳ್ಯಾರ ಅವ್ರು. ಬಂದ್ರೆ ಬಿಟ್ಬಿಡ್ತೇನೆ ಅಂದಾರ. ಇವಾಗ ನಾ ಹನ್ನೊಂದು ನೂರು ಹೇಳೇನಿ. ಅಲ್ಲಿಗೆ ಒಂದು ಸ್ಕ್ವೇರ್ ಫೀಟಿಗೆ ಎರಡು ನೂರು ರೂಪಾಯಿ ಲಾಭ ಅಂದ್ರೆ ಈಗ ಎರಡು ಗುಂಟೆ ಜಾಗಕ್ಕೆ ಎಷ್ಟು ಆಕೈತೆ ನೋಡಿ, ಫುಲ್ ಲಾಭ ಐತಿ ಈಗ. ಹಾಂ, ನನಗೂ ಅಷ್ಟು ಪಕ್ಕ ಲೆಕ್ಕ ಬರಲ್ಲ, ಒಂದ್ಸಲ ಕುತ್ಕೊಂಡು ಲೆಕ್ಕ ಮಾಡ್ತೀನಿ, ಆಮೇಲೆ ಅವ್ರಿಗೆ ಹೇಳ್ತೇನೆ ರೇಟ್. ಈಗ ಬರ್ತಾ ಹೇಳೇಬಿಟ್ಟೇನೆ ಫೋನ್ಯಾಗ ಹನ್ನೊಂದು ನೂರು ಅನ್ನಕತ್ತಾರ ಅಂತೇಳಿ. ಹೌದಾ, ಭಾಳ ಆತಲ್ರಿ, ಹ ಸಾವಿರದ ಐವತ್ತು ರೂಪಾಯಿ ಕೊಡ್ತೇನೆ ಹೇಳ್ರಿ ಅನ್ನಕತ್ತಾರ ಅವ್ರು. ನನಗೇನಾಗಬೇಕಾಗೈತಿ, ಒಂದು ಸ್ಕ್ವೇರ್ ಫೀಟಿಗೆ ನೂರ ಐವತ್ತು ರೂಪಾಯಿ ಉಳಿದ್ರ ಏನಾಗಬೇಕಾಗೈತಿ, ಹೌದಿಲ್ಲ? ಹ್ಞೂ ಅಂತ ಅಂತೇನಿ. ಸ್ವಲ್ಪ ಅವ್ರು ಅನ್ನಂಗಿಲ್ಲ, ಹ್ಞೂ ಅನ್ವಲ್ರ ಅಂತ ಹೇಳ್ತೇನೆ, ಆಮೇಲೆ ಹ್ಞೂ ಅನ್ನಿಸ್ತೇನೆ.
ಹೌದಾ, ಮಾಡ್ರಿ ಮಾಡ್ರಿ, ಚಲೋ ಆಗ್ಲಿ ದಂದೆ. ಆಮೇಲೆ ರೀ ರೇಣು ಬಂದಿದ್ಲಿ ಈಗ. ಹ್ಞೂ.
ಏನಂತ?
ಏನಂತಂದ್ರೆ ಮದುವೆ ಆದಾಗ ವರದಕ್ಷಿಣೆ ಗಿರದಕ್ಷಿಣೆ ಏನು ಕೊಟ್ಟಿಲ್ಲ, ಈಗರ ದೇವ್ರ ಚಲೋ ಮಾಡ್ಯಾನ, ಎಲ್ಲ ಕೈ ಹಿಡ್ದಾನ, ಈಗರ ಏನಾರ ಕೊಡ್ರಿ ಕೊಡ್ರಿ ಅಂತ ಗಂಟು ಬಿದ್ದಾಳ. ಮಗಳಿಗೆ ಕೊಡ್ರಿ ಇಲ್ಲ ಹಳ್ಯಾಗ ಕೊಡ್ರಿ, ಹಳ್ಯಾ ಒಂದು ಟೈಮ್ನೇ ನಿಮ್ಮನ್ನ ಎಷ್ಟು ನೋಡ್ಯಾನ, ಯಾಕ ನೆನಪು ಹಾರಿದ್ರನ ಅಂತಾಳಪ್ಪ. ಏನು ಹೇಳ್ಬೇಕು ಇದಕ್ಕೆ?
ಅಯ್ಯ, ಇದ್ದಿದ್ದೆಲ್ಲ ಮಗಳಿಗೆ ಕೊಟ್ಟು ಏನ್ ಮಾಡ್ಬೇಕಂತ? ಮಗ ಅದನ್ನ ನಮಗ್ ಮಗ ಮಗ.
ರೀ ಇದ್ದಿದ್ದೆಲ್ಲ ಮಗಳಿಗೆ ಕೊಡ ಅಂತೇಳಿ ಅವ್ರ ಅಂದ್ರನ? ಅಲ್ರಿ, ಆಕಿ ನಮ್ಮ ಮಗಳೇ, ಮತ್ತೆ ಆಕಿಗೆ ಒಂಚೂರು ಏನಾರ ಕೊಡ್ತೀರಾ ಕೊಡೋದಿಲ್ಲ ನೀವು? ಮದುವೆ ಅಂತರೂ ಹಂಗೆ ಆತ್ ಬಿಡ್ರಿ, ಈಗರ ನಾವು ಏನಾರ ಒಂದ್ ಸ್ವಲ್ಪ ಕೊಡ್ಬೇಕಲ್ಲ ಆಕಿಗೆ.
ನೀ ಬಾಯಿ ಮುಚ್ಕೊಂಡಿರ, ಕೊಡೋಣಂತ ಯಾರಿಲ್ಲ ಅಂದ್ರೆ ಹಳ್ಯಾಗ ಮಗಳಿಗೆಲ್ಲ ಕೊಡೋಣಂತ. ಅವಂಗೊಂದು ತೊಲಿ ಬಂಗಾರ, ಆಕಿಗೊಂದು ತೊಲಿ ಬಂಗಾರ ಏನಾರ ತಂದ್ರ ಆತ್ ಬೇಕಾರ. ಅದಕ್ಕೆ ಮಿಕ್ಕಿ ಮಾಡಿ ಮಾಡಂದ್ರ ಆಗಂಗಿಲ್ಲ. ರೇಣವನ ಆಸೆಕ್ ಮಿತಿ ಇಲ್ಲ, ಸುಮ್ಮನಿರ್ನಿ.
ಅಯ್ಯೋ ದೇವ್ರೆ, ಒಂದ್ ತೊಲಿ ಬಂಗಾರ ಅಂತ ನೀವಂತೀರಿ, ಕಾರ್ ಕೊಡ್ಸು ಕಾರ್ ಅನ್ನಕತ್ತಾರ ಅವ್ರು.
ಇಮಾನ ಬ್ಯಾಡ ಅಂತನ ಇಮಾನ ಕಾರ್ ಅಂತ ಕಾರ್ ದಂಧೆ ಮಾಡಾಕತ್ತೇವ ಹೊಸಾದಿಲ್ಲ, ಇದ್ದಿ ಬದ್ದಿದ್ ರೊಕ್ಕ ಎಲ್ಲ ಹಾಕಿ.
ಈ ಟೈಮ್ನಾಗ ಇವ್ರಿಗೆ ನಾವು ಕಾರ್ ಕೊಡ್ಸ್ಬೇಕಂತನ? ಏನಪ್ಪ ನೀವ ವಿಚಾರ ಮಾಡ್ರಿ ನೋಡ್ರಿ, ನಿಮ್ಗೆ ಹೆಂಗ ಅನಿಸ್ತದ ಹಂಗ ಇದು ಮಾಡ್ರಿ. ಬೇಕಾದ್ರೆ ನಾನು ಒಂದ್ಸಲ ಈಕಿ ಕಡೆ ಮಾತಾಡ್ತೇನಂತ, ಮಾನ್ಸನ್ ಕಡೆ.
ಮಾತಾಡ ಮಾತಾಡ.